ಅಯ್ಯ ಶಾಂತವಕ್ಕ, ಎಲ್ಲಿಗೆ ಹೊಂಟಿಯಲ್ಲ? ಬಡ ಬಡ ಇಟ್ಟು ಲಗುನ್ ಲಗುನ್ ಹೊಂಟಿದ್ದಿ, ಎಲ್ಲಿಗೆ ಹೊಂಟಿದೆ?
ಅಯ್ಯ, ಎಲ್ಲಿಗೂ ಇಲ್ಲ, ನನ್ನ ಇಲ್ಲೇ ಬ್ಯಾಂಕಿಗೆ ಹೊಂಟೀನಿ ನೋಡು. ನನ್ನ ಮಗ ರೊಕ್ಕ ಹಾಕಿನ ಅಂತ ಹೇಳೋಣ, ಅದಕ್ಕೆ ಜರ ಹೋಗಿ ಬಂದ್ರೆ ಆಯ್ತಂತ ಹೇಳಿ ಬ್ಯಾಂಕಿನ ಕಡೆ ಹೊಂಟೀನಿ. ತಡ ಮಾಡಿ ಹೋದ್ನಿ ಅಂದ್ರೆ ಬಕ್ಕಳ ಮಂದಿ ಬರ್ತಾರ, ಸುಮ್ಮನೆ ತಡ ಮಾಡ್ತಾವೆ ಕೊಡ್ಲಾಕ. ಅವರೊಂದು ಬ್ಯಾಂಕ್ನಾಗ ರೊಕ್ಕ ಕೊಡೋರು ಏನು ತಮ್ಮನೇಲಿಂತ ಕೊಟ್ಟೋರಂಗೆ ಮಾಡ್ತಾರೆ. ಅಲ್ಲಿಂದ್ರಿ ಇಲ್ಲಿಂದ್ರಿ ಅಂತ ಹೇಳ್ತಾವ. ನೇನು ಒಯ್ದು ನಿಂತು ನಿಂತು ಕಾಲು ನೋಯ್ತವ ಯವ್ವ. ಅದಕ್ಕೆ ಸ್ವಲ್ಪ ಜಲ್ದಿ ಹೋಗಿ ತೊಗೊಂಬಂದ್ರಾಯ್ತತ್ತ ಹೊಂಟಿ ನೋಡು.
ಅಯ್ಯ ಹೌದಾ, ಆಯ್ತು ಅಂದ್ರೆ ಹೋಗ್ಬಾ ಹೋಗ್ಬಾ. ನಾ ಮತ್ತೆ ಆಮೇಲೆ ಬರ್ತೀನಿ ಅಂತ ನಿಮ್ಮ ಮನೆ ಬಳಿ ಜರ ಮಾತಾಡೋದ ನಿನ್ ಜೊತೆ ಬರ್ತೀನಂತ ಆಮೇಲೆ.
ಆಯ್ತು ಬಾ, ಆಮೇಲೆ ಮನೆ ಬಲ್ಲಿ ಬಾ ಮಾತಾಡಮಂತ. ನಾ ಈಗ ಜರ ಬ್ಯಾಂಕಿಗೆ ಹೋಗಿ ಬರ್ತೀನಿ. ಹಾಂ. ಏ ಯವ್ವ, ಇದೇನಾ ಯವ್ವ, ಈಸ್ ಮಂದಿ ಬಂದ್ಬಿಟ್ಟಾರಲ್ಲ ಅವಾಗಳಿಕೆ ನಾ ಬರಕಿನ ಮೊದಲೇ. ತಾಯಿ, ಇವಾಗ ನಾ ಹೆಂಗೆ ಹೋಗಲಿ ಮುಂದೆ? ಈಗ ಮುಂದೆ ಹೋದ್ನಂದ್ರೆ ಇವರೆಲ್ಲರೂ ಜಗಳ ಆಡ್ತಾರ. ಇರಲಿ, ಹೆಂಗಾರ ಮಾಡಿ ಮುಂದೆ ಹೋಗಿ ಮೊದಲು ರೊಕ್ಕ ತಕ್ಕೋಬೇಕು. ಅಣ್ಣೋರ ಅಣ್ಣೋರ, ಒಂದು ಜರ ಇದು ನೋಡ್ರಿ, ನಮ್ಮದು ಬುಕ್ ಅದ ನೋಡ್ರಿ. ಈ ಬುಕ್ ನೋಡಿ ಒಂದು ಜರ ನಮ್ಮ ರೊಕ್ಕ ಇದ್ರೆ ರೊಕ್ಕ ಅವಂತ್ರಿ, ನಮ್ಮ ಮಗ ರೊಕ್ಕ ಹಾಕಿನ ಅಂತ ಹೇಳ್ಯಾನ್ರಿ, ತೆಕ್ಕೊಡ್ರಿ ನಮಗೊಂದು ಜರ.
आंटी प्लीज़ आप उधर जाइए।
ಏ ಅಪ್ಪ, ನೀ ಏನು ಅನ್ನಕತ್ತಿ ನನಗೇನು ತಿಳಿಯವಲ್ತು. ಗಾ, ನನ್ನ ಮಗ ರೊಕ್ಕ ಹಾಕಿನಂತ ಹೇಳೋಣ, ನನಗೆ ರೊಕ್ಕ ಬೇಕು, ಅಟ್ಟೆ ರೊಕ್ಕ ಕೊಡು.
आंटी मैं बोल रही ना, आप प्लीज़ उधर जाइए।
ಇವೇನ ಮಡಸ್ ಮರವ ಉದಾರ ಉದಾರ ಅಂತ ಹೇಳ್ತಾನೆ. ಏನು ಉದುರ್ಲಾತದ ಇಲ್ಲಿ? ಉದುರ್ತದ ಉದುರ್ತದ. ಏನೇನ ಚಟ್ಟ ಒಯ್ದು ನಾ ರೊಕ್ಕ ಕೊಡತ್ ಹೇಳತ್ತೀನಿ, ಇವ ನೋಡಿದ್ರೆ ಉದಾರ ಉದಾರ ಅಂತಾನೆ. ಯಾರಿಗೆ ಕೇಳ ಯವ್ವ ಇಲ್ಲಿ? ಹಾಂ, ಇವ ಯಾವ ಪಾರ್ ಬರ್ಲತ್ತಾನ, ಈ ಪಾರ ಗೊತ್ತಿರಬೇಕು, ಕೇಳ್ತೀನಿ ತಡಿ ಅವನಿಗೆ. ಏ ತಮ್ಮ, ಏ ತಮ್ಮ, ಇಲ್ಲಿ ಬಾ ಇಲ್ಲಿ ಜರ. ಏನ್ರಿ ಆಂಟಿ, ಏನು ಹೇಳ್ರಿ, ಯಾಕೆ ಕರಾಕತ್ತೀರಲ್ರಿ? ಏನಿಲ್ಲ ತಮ್ಮ, ನಾ ರೊಕ್ಕ ತಗೋಬೇಕಂತ ಬಂದೀನಿ, ಈ ಚಟ್ಟನ್ ಬಲ್ ಹೋಗಿ ಕೇಳತ್ತೀನಿ ರೊಕ್ಕ ಕೊಡತ್ ಹೇಳಿ. ಅವ ನೋಡಿದ್ರೆ ಅದೇನೋ ಉದಾರು ಉದಾರು ಜಾ ಜಾ ಅಂತ ಹೇಳ್ತಾನೆ ಅಪ್ಪ. ಹಂಗಂದ್ರೆ ನಾ ತಮ್ಮ ಜರ ಹೇಳ, ನನಗೆ ಗೊತ್ತಾಗಲಾಗ್ಯದ. ಆಂಟಿ, ಅದು ಉದಾರು ಜಾ ಅಲ್ಲ ಆಂಟಿ, ಉದಾರ್ ಜಾಯಿ ಅಂತ ಹೇಳಿರ್ಬೇಕು ಅವ್ರು ನಿಮ್ಗೆ. ಅಂದ್ರ ನೀವು ಆ ಕಡೆ ಹೋಗ್ರಿ ಅಂತ ಹೇಳಿ ಅರ್ಥ ಆಂಟಿ. ಅಯ್ಯ ಹೌದಾ ತಮ್ಮ, ನನಗೆ ಗೊತ್ತಾಗಿಲ್ಲ ಬಿಡಿಯಪ್ಪ. ಅಲ್ಲ, ಈ ಬೋರ್ಡ್ನತ್ತಿಗೆ ಇವನಿಗೆ ಚಟ್ಟಗ ಕನ್ನಡ ಮಾತಾಡಕ್ಕೆ ಬರಂಗಿಲ್ಲ ಇವನಿಗೆ? ಹಾಂ, ಇಲ್ಲಿ ಬಂದು ಉದರ್ಜ ಇದರ್ಜ ಅಂತಂದ್ರೆ ನಮ್ಮಂಥವ್ರಿಗೆ ಏನು ಗೊತ್ತಾಗಬೇಕಾ ತಮ್ಮ, ಓದ್ಲಾರ್ದವ್ರಿಗೆ? ಮತ್ತು ಇಂಥವ್ರು ಬ್ಯಾಂಕ್ನಾಗ ಯಾಕೆ ಕೆಲಸ ಮಾಡ್ಬೇಕಪ್ಪ ಯಪ್ಪ? ತಡಿ ಇವನಿಗೆ ಮಾಡ್ತೀನಿ ತಡಿ ಇವನಿಗೆ.
आंटी क्यों आए इधर आप? उधर जाइए उधर।
ಏನೇನ ಮಾಡಿಸ್ ಮಾರವನೇ, ನೀ ನಾನೇ ಆಂಟಿ ಆಂಟಿ ಅಂತ ಹೇಳಿ ನಾ ಏನು ನಿನ್ನ ಕಣ್ಣಿಗೆ ಆಂಟಿ ಕಣ್ಣ ಕಾಣಕತ್ತೀನಿ ನಾನು? ಹಾಂ, ನೀನೇ 60 ವರ್ಷಿನ ಅರಳು ಮಳೆ ಹಿಡ್ದವ ಕಣ್ಣ ಕಾಣತ್ತಿದ್ದಿ. ಚಟ್ನೆತ್ತಿ ಎಲ್ಲ ಚಟ್ನೆತ್ತಿ, ಬಾ ಇಲ್ಲಿ ಕೆಳಗೆ ಬಾ, ನಿನಗೆ ಮಾತಾಡ್ತೀನಿ ಮೊದಲು, ಬಾ ಇಲ್ಲಿ ನೀ.
ये क्या है आंटी, आप क्यों ऐसा बात कर रही हमसे? ऐसा मत बात कीजिए आप।
ಏನೇನ ಮಾಡಿಸ್ ಮಾರನೆ, ಮೊದಲ ಕನ್ನಡ ಮಾತಾಡ್ನಿ ಕನ್ನಡ. ಅದೆಲ್ಲ ಬಿಟ್ಟು ಇಲ್ಲಿ ನಾಟಕ ಮಾಡ್ಕೋತ ಅದು ಇದು ಮಾತಾಡ್ಬೇಡ ನನ್ನ ಮುಂದೆ. ಯಾವನವ ನಿನ್ನ ಮ್ಯಾಲೆ ಇರವ ಕರಿ ಅವನಿಗೆ, ನಾ ಮಾತಾಡ್ತೀನಂತೆ.
ಯಾರು ಯಾರು ನೀವು? ಯಾಕೆ ಜಗಳ ಮಾಡ್ತಾ ಇದ್ದೀರಾ ನಮ್ಮ ಎಂಪ್ಲಾಯ್ ಜೊತೆ?
ಅಯ್ಯಯ್ಯ ಸುಬ್ಬ, ನೀವೊಬ್ಬ ಬಂದೇನಪ್ಪ? ನೀ ಯಾರಪ್ಪ ನನಗೆ ಕೇಳವ? ಇವ ಉದರ್ಜ ಇದರ್ಜ ಅಂತ ಹೇಳ್ತಾನೆ, ನೀವು ಮನೇಲಿ ರೊಕ್ಕ ಕೊಡತ್ತಾನೆ ನನಗೇನು? ಹಾಂ.
ಹಾಗಲ್ಲಮ್ಮ, ಅವರಿಗೆ ಕನ್ನಡ ಬರೋದಿಲ್ಲ, ಅದಕ್ಕೆ ಅವರು ಹೇಳ್ತಾರೆ ನೀವು ಅಲ್ಲಿ ಹೋಗಿ ರೊಕ್ಕ ತಗೋಬೇಕು, ಅದಕ್ಕೆ ಅವರು ಹೇಳ್ತಿರ್ತಾರೆ.
ಏನೋ ಕನ್ನಡ ಬರಂಗಿಲ್ಲ? ಕನ್ನಡ ಬರಲಿಲ್ಲ ಅಂದ್ರೆ ಮತ್ತೆ ಇಲ್ಲಾಕನ ಅಂತೀವ ಭೋಳಪ್ಪ. ಹೋಗ್ಬೇಕು ಅವ್ರ ಊರಿಗೆ ಹೋಗಿ ಎಲ್ಲಿ ಅವ್ರ ಭಾಷೆ ಮಾತಾಡ್ತಾರೆ ಅಲ್ಲಿ ಕೆಲಸ ಮಾಡಬೇಕು. ಅದೆಲ್ಲ ಬಿಟ್ಟು ಇಲ್ಲಿ ಬಂದು ನಮಗೆ ಉದರ್ಜ ದರ್ಜ ಅಂತ ಹೇಳ್ತಾನೆ. ಮತ್ತೆ ಕನ್ನಡ ಬರ್ಲತ್ತಿ ಕನ್ನಡ ಇಲ್ಲಿ ಚಟ್ನತ್ತಿನ ಹಡ. ಇವನೇ 60 ವರ್ಷಿನ ಮುದುಕಾಗ್ಯಾನ, ನನಗೆ ಆಂಟಿ ಅಂತ ಹೇಳ್ತಾನೆ. ಆಂಟಿ ಹಾಂ ನೆಟ್ಟಗೆ ಅಕ್ಕೋರೆ ಅಂತ ಅನ್ನಕ್ಕೆ ಬರಂಗಿಲ್ಲ ಇವನಿಗೆ. ಇದೇ ಕಲಿಸ್ತೀರ ನಿಮ್ಗೆ ಬ್ಯಾಂಕ್ನಾಗ ಕೆಲಸ ಮಾಡೋರಿಗೆ? ನಾ ಈಗ ಹೇಳತ್ತೀನಿ, ಸೀದಾ ಸಾಪ್ ಕನ್ನಡ ಮಾತಾಡು, ಇಲ್ಲ ಅಂದ್ರೆ ಒದ್ದು ಓಡಿಸ್ಬಿಡ್ತೀನಿ ಮಾತಾಟೆ.
ಅಮ್ಮ ಪ್ಲೀಸ್ ಅಮ್ಮ, ನೀವು ಜಗಳ ಮಾಡಬೇಡಿ, ನಾನು ಹೇಳ್ತೀನಿ ಅವ್ರಿಗೆ ಕನ್ನಡ ಬರೋದಿಲ್ಲ, ಸೊ ಆದರೆ ಕಲ್ಕೊಳ್ತಾ ಇದ್ದಾರೆ. ನಾವು ಇನ್ನು ಮುಂದೆ ಅವ್ರಿಗೆ ಬ್ಯಾಂಕ್ನಾಗ ನಿಮ್ಮಂಥವ್ರ ಜೊತೆ ಎಲ್ಲ ಕನ್ನಡದಲ್ಲೇ ಮಾತಾಡೋಕ್ಕೆ ಹೇಳ್ತೀವಂತೆ.
ಆಯಿತು ಅಕ್ಕೋರೆ, ನಾವು ಕನ್ನಡ ಮಾತಾಡ್ತೀವಿ ಆಯಿತಾ, ತಪ್ಪಾಯಿತು.
ಹಾಂ, ಇವಾಗ ನೋಡು ಹೆಂಗೆ ಬರ್ತದೆ ಕನ್ನಡ. ಕನ್ನಡ ಅದು ಕನ್ನಡ ಅಲ್ಲ, ಕನ್ನಡ ಅಂತ ಹೇಳಪ್ಪ ಯಪ್ಪ. ಕನ್ನಡ ಅಂತ ಹೇಳು. ಬಂದವರಿಗೆ ಹೋದವರಿಗೆ ಜರ ಚೆಂದಾಗಿ ಅಕ್ಕೋರೆ ಅಣ್ಣೋರೆ ಅಂತ ಹೇಳಿ ಮಾತಾಡೋದು ಕಲಿಯಪ್ಪ, ಏನಪ್ಪ?
ಆಯಿತು ಅಕ್ಕೋರೆ.